ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನ ಗುಡೇಕೋಟೆ ಹಾಗೂ ಗುಡೇಕೋಟೆ ಹೋಬಳಿಯ ವ್ಯಾಪ್ತಿಯಲ್ಲಿ ಬರುವ ಕೆಲ ಹಳ್ಳಿಗಳಲ್ಲಿ ನಮ್ಮ ಸುದ್ದಿವಾಹಿನಿಗೆ ಸಾಮಾನ್ಯ ಜನರು ಹಾಗೂ ಸಾಮಾನ್ಯ ಮಹಿಳೆಯರು ತಮ್ಮ ತಮ್ಮ ಅನಿಸಿಕೆಗಳನ್ನು ಕೂಡ್ಲಿಗಿ ತಾಲೂಕಿನ ಕೆಲವಾರು ಗ್ರಾಮಸ್ಥರು ಈ ಬಾರಿ ಲೋಕಸಭಾ ಚುನಾವಣೆಯನ್ನ ಯಾವ ಪಕ್ಷದ ಅಭ್ಯರ್ಥಿಯ ಕಡೆಗೆ ಒಲವಿದೆ ಎನ್ನುವ ಕುರಿತು ನಾವು ಸಾಮಾನ್ಯ ಜನರನ್ನ ಕೇಳಿದಾಗ ಗ್ರಾಮಸ್ಥರು ನಮ್ಮ ಸುದ್ದಿವಾಹಿನಿಯ ಜೊತೆಯಲ್ಲಿ ತಮ್ಮ ತಮ್ಮ ಅನಿಸಿಕೆಗಳನ್ನ ಈ ರೀತಿ ಹಂಚಿಕೊಂಡಿದ್ದಾರೆ. ಅಖಂಡ ಬಳ್ಳಾರಿ ಜಿಲ್ಲೆಯಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಯಾವ ಪಕ್ಷದ ಅಭ್ಯರ್ಥಿಯನ್ನ ಗೆಲ್ಲಿಸಬೇಕು ಎನ್ನುವ ಮನದಾಳದ ಮಾತುಗಳನ್ನ ನಾವು ಕೇಳಿದ ಪ್ರಶ್ನೆಗೆ ನಮ್ಮ ಓಟು ನಮ್ಮ ಹಕ್ಕು ಎನ್ನುವ ಪ್ರಶ್ನೆಗೆ ನೇರವಾಗಿ ಜನರು ಉತ್ತರ ಕೊಟ್ಟಂತಹದ್ದು ಇಲ್ಲಿ ನಾವು ನೋಡೋಣ. ವರದಿಗಾರ ರಾಘವೇಂದ್ರ ಸಾಲುಮನೆ, KishkindhaTv, ಕೂಡ್ಲಿಗಿ.
ಲೋಕಸಭಾ ಚುನಾವಣೆಯ ನಿಮಿತ್ತವಾಗಿ ಇವತ್ತು ಆ, ಗುಡೇಕೋಟೆ ಹೋಬಳಿಯ ಗೆದ್ದಲಗಟ್ಟೆ ಗ್ರಾಮದಲ್ಲಿದ್ದೀವಿ. ಇವತ್ತು ಯಾವ ಪಕ್ಷಕ್ಕೆ ಮತದಾರ ಆ, ಯಾವ ಪಕ್ಷಕ್ಕೆ ಕುರಿತು ಮಾತಾಡ್ತಾನೆ ಅಂತ ಅನ್ನೋದನ್ನ ಇವತ್ತು ಎಲ್ಲ ಮಹಿಳೆಯರಿದ್ದಾರೆ. ಅವರು ಅವರು ಮತ್ತು ಸಾಮಾನ್ಯ ಜನರ ಜೊತೆಗೆ ಇವತ್ತು ನಾವು ನೋಡೋಣ ಇಲ್ಲಿನ ಆ, ಮತದಾರ ಯಾರಿಗೆ ಒಲವು ಕೊಡ್ತಾನೆ ಅಂತ ಅನ್ನೋದನ್ನ. ಆ, ಅಮ್ಮ, ಇವತ್ತು ನಿಮ್ಮ ಹೆಸರಮ್ಮ?
ನಾಗಮ್ಮ.
ನಾಗಮ್ಮ. ಅಮ್ಮ, ಇವ್ ಈ- ಈ ಬಾರಿ ಎಲೆಕ್ಷನ್ ಬಂದತಿ, ಲೋಕಸಭಾ ಚುನಾವಣೆ.
ಹ್ಞೂ ಹ್ಞೂ
ನೀವು ಯಾ- ಯಾವ ಪಕ್ಷಕ್ಕೆ ನೀವು ಮತ ಹಾಕ್ಲಿಕ್ಕೆ ಇಷ್ಟಪಡ್ತೀರಮ್ಮ?
ನಾವು ಕಾಂಗ್ರೆಸ್ಸಿಗೆ ಹಾಕಕ್ಕೆ ಇಷ್ಟಪಡ್ತೀವಿ.
ಹೌದಮ್ಮ, ಯಾಕಮ್ಮ ಕಾಂಗ್ರೆಸ್?
ಹ್ಞೂ ಸುಮ್ಮನೆ ನಾವು ಏನು ದುಡ್ಡು ಕೊಡಲಿ ಬಿಡಲಿ, ನಾವು ಯಾವತ್ತಿಗೂ ಅದಕ್ಕೆ ಹಾಕಿರೋದು.
ಯಾವತ್ತಿಗೂ ಕಾಂಗ್ರೆಸ್. ಮೋದಿಯವರು ಬಿಜೆಪಿ ಬಹಳ ಅಂತ.
ಅವ್ರು ಹಾಕಿದ್ರು ಸರಿ, ಹಾಕ್ಲಿದ್ರು ಸರಿ, ನಾವು ಇದಕ್ಕೆ ಹಾಕಿರೋದು.
ಕಾಂಗ್ರೆಸ್ಗೆ ಯಾಕ?
ಹ್ಞೂ ನಾಗಮ್ಮ.
ನಿಮ್ಮ ಹೆಸರಮ್ಮ? ನಿಮ್ಮ ಹೆಸರೇನಮ್ಮ?
ಎಲ್ಲಮ್ಮ.
ಎಲ್ಲಮ್ಮ. ನೀವು ಯಾವ ಪಕ್ಷಕ್ಕೆ ಮತ ಹಾಕ್ಲಿಕ್ಕೆ ಇಷ್ಟಪಡ್ತೀರಿ?
ಕಾಂಗ್ರೆಸ್.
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 ಯಾಕಮ್ಮ ಕಾಂಗ್ರೆಸ್?
ನಾವು ಯಾವತ್ತಿಗೆ ಕಾಂಗ್ರೆಸ್ ಹಾಕಿರೋದು.
ಯಾವತ್ತಿಗೂ ಕಾಂಗ್ರೆಸ್.
ಯಾವತ್ತಿಗೆ
ಯಾಕೆ ಬಿಜೆಪಿ ಹಾಕ್ಬಾರ್ದು ಅಂತ ಅನಿಸ್ತದ?
ಇಲ್ಲ, ಕೆಂಪು
ಹಾಕಬಾರ್ದಂತಲ್ಲ,
ಹ್ಮ್
ಜೋಳದ್ಲಿದ್ದ ಸಂಪಾದನೆ
ನಾವು ಯಾವತ್ತಿಗೆ ಹಾಕಿರೋದ ಕೈ.
ಹಾ, ಕೈ.
ಅವ್ರು ಕೆಂಪು ಜೋಳದ್ಲಿದ್ದ ಸಂಪಾದನೆ.
ನಿಮ್ಮ ಹೆಸರಮ್ಮ?
ಎಲ್ಲಮ್ಮ.
ಅಕ್ಕ, ನಿಮ್ಮ ಹೆಸರಕ್ಕ?
ನಮ್ಮ ಹೆಸ್ರು ಅದೇ ಹೆಸ್ರೇ.
ಯಾವುದು?
ಎಲ್ಲಮ್ಮ.
ಎಲ್ಲಮ್ಮ. ಏನ್ ನಿಮಗೆ ಯಾವ ಪಕ್ಷ ಹಾಕ್ಲಿಕ್ಕೆ ಮತ ಹಾಕ್ಲಿಕ್ಕೆ ಇಷ್ಟಪಡ್ತೀರ?
ಏ ಕಾಂಗ್ರೆಸ್.
ಯಾಕಮ್ಮ ಕಾಂಗ್ರೆಸ್?
ನಮ್ಮ ಅಲ್ಲ, ಅದು ಅದು ಬರಲಿ ಬರಲ್ಲ ಹೋಗ್ಲಿ, ಯಾವತ್ತಿಗೂ ನಾವು ಕಾಂಗ್ರೆಸ್ ಅವರೇ, ಕಾಂಗ್ರೆಸ್.
ಬಿಜೆಪಿ ಜಾ ಸಾಕಷ್ಟು ರೀತಿಯಲ್ಲಿ ಅಭಿವೃದ್ಧಿ ಮಾಡ. ಕಾಂಗ್ರೆಸ್ ಯಾಕೆ? ಕಾಂಗ್ರೆಸ್ಲಿಂದ ಏನೇನು ನೀವು ಇದು ತಗೊಂಡಿದ್ದೀರಮ್ಮ, ಅಭಿವೃದ್ಧಿ ಹೊಂದಿದೆ?
ಅಲ್ಲ, ಫಸ್ಟ್ ಇಲ್ಲಿದ್ದ ಹಾಕಿ ಇಂದಿರಾ ಗಾಂಧಿ ನಮಗೆ ಮಾಡಿರೋದು ಸಂಬಳಗಳು. ಇವರು ನರೇಂದ್ರ ಮೋದಿ ಬಂದರು, ಫಸ್ಟ್ ಇಲ್ಲಿದ್ದ ಅವ್ರದ್ದೇ ಇದು ಕಾಂಗ್ರೆಸ್ ಸರ್ಕಾರನೇ ಇದ್ದಿದ್ದು.
ಹ್ಮ್
ಇವಾಗ ನಡೀ ಬಂದವು ಅಷ್ಟೇ.
ಅಂದರೆ ಬಡವರಿಗಾಗಿ ಕಾಂಗ್ರೆಸ್ ಪಕ್ಷ ಐತೆ ಅಂತ.
ಹಾಂ, ಕಾಂಗ್ರೆಸ್
ಹೌದು.
ಸರಿ.
ಬಟ್ಟೆ ಕೂಡ ಕೊಟ್ಟು.
ಲೋಕಸಭಾ ಚುನಾವಣೆ ಪ್ರಚಾರವಾಗಿ ಇದು ನಮ್ಮ ಮಹಿಳೆಯರಿದ್ದಾರೆ. ಇವತ್ತು ಯಾವ ಪಕ್ಷಕ್ಕೆ ಅವರು ಮತ ಚಲಾಯಿಸ್ತಾರೆ ಕೇಳೋಣ. ಅಮ್ಮ, ನಿಮ್ಮ ಹೆಸರೇನು?
ನಮ್ಮ ಹೆಸರು ಹನುಮಕ್ಕ.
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 ನೀವು ಈಗ ಚುನಾವಣೆ ಬಂದತ್ತೆ, ಲೋಕಸಭೆ ಚುನಾವಣೆ, ಯಾವುದಕ್ಕೆ ನೀವು ಮತ ಹಾಕ್ತೀರಿ?
ಹ್ಞೂ.
ಅದಕ್ಕೆ ಹಾಕ್ಬೇಕು ಕಾಂಗ್ರೆಸ್ಗೆ.
ಕಾಂಗ್ರೆಸ್
ಕಾಂಗ್ರೆಸ್ಸಿಗೆ.
ಕಾಂಗ್ರೆಸ್
ಕಾಂಗ್ರೆಸ್ ನಿಮ್ಗೆ ಏನೇನು ಒಳ್ಳೇದು ಮಾಡುತ್ತೆ?
ಕಾಂಗ್ರೆಸ್ ಮಾಡತ್ತೆ, ಬಿ ಜೆ ಪಿ ಕೂಡ ಮಾಡತ್ತೆ.
ಮಾಡತ್ತೆ, ಇಲ್ಲ ಅನ್ಬಾರ್ದು.
ಇಲ್ಲ ಅಂತ ಅನ್ಬಾರ್ದು.
ತಿಂದು
ಅವ್ರದ್ದು ತಿಂದೀವಿ, ಇವ್ರದ್ದು ತಿಂದೀವಿ.
ಈಗ ಐದು ಗ್ಯಾರಂಟಿಗಳು ಮಾಡೈತಲ್ಲ ಕಾಂಗ್ರೆಸ್ ಸರ್ಕಾರ, ಮನೆಗೆ ಎರಡು ಸಾವಿರ ರೂಪಾಯಿ, ಬಸ್ಗಳು ಫ್ರೀ, ಆಮೇಲೆ ಕರೆಂಟು ಫ್ರೀ, ಆಮೇಲೆ ನಿರುದ್ಯೋಗಿಗಳಿಗೆ ಮೂರು ಸಾವಿರ ರೂಪಾಯಿ, ಒಂದೂವರೆ ಸಾವಿರ ರೂಪಾಯಿ ಮಾಡ್ಯಾರ.
ಹ್ಮ್
ಬರ್ತೀವಿ.
ನಿಮ್ಗೆ ಅದು ಒಳ್ಳೇದು ಅನಿಸುತ್ತಾ?
ಹಾಂ, ಇದು ಒಳ್ಳೇದಾಗೈತೆ.
ಒಳ್ಳೇದಾಗತ್ತೆ. ಒಟ್ಟು ತಿಂಗಳ ನಿಮ್ಗೆ ಬರ್ತಾವೆ, ಅದಕ್ಕೆ ಕಾಂಗ್ರೆಸ್ಸಿಗೆ ಓಟ್ ಹಾಕ್ತೀರಿ.
ಹ್ಞೂ ಬರ್ತವೆ. ಹ್ಞೂ.
ನಿಮ್ಮ ಹೆಸರೇನು?
ಹನುಮಕ್ಕ.
ಹನುಮಕ್ಕ. ಇದೇ ಊರು?
ಇದೇ ಊರು.
ನೀವು ಮತ ಚಲಾಯಿಸಿ.
ಕಾಂಗ್ರೆಸ್.
ಕಾಂಗ್ರೆಸ್. ಕಾಂಗ್ರೆಸ್ಲಿದ್ದು ನಿಮ್ಗೆ ಒಳ್ಳೇದಾಗತ್ತೆ.
ಒಳ್ಳೇದಾಗಿ.
ಏನೇನು ಒಳ್ಳೇದಾಗತ್ತೆ?
ಎಲ್ಲ ಫ್ರೀ ಬಿಟ್ಟಾನ, ದುಡ್ಡು ಹಾಕ್ತಾನೆ, ಇವೆಲ್ಲ ತಿಂದಿವಲ್ಲ, ಇನ್ನೇನು ತಿನ್ಬೇಕು?
ಹೌದಾ?
ಯಾಕೆ ಬಿಜೆಪಿ ಬೇಡ ಏನಮ್ಮ?
ಬಿಜೆಪಿ ಬಿಜೆಪಿ ಬಂದ್ರೆ ಬಿಜೆಪಿ ಹಾಕೋದು.
ಅಲ್ಲಮ್ಮ, ಬಿಜೆಪಿ ಈಗ ಕಾಂಗ್ರೆಸ್ ಕಾಂಗ್ರೆಸ್ ಅಂತ ಹೇಳ್ತೀರಿ, ಈಗ ಬಿಜೆಪಿ ಸತಿ ಸಾಕಷ್ಟು ಕೆಲಸಗಳು ಮಾಡಿದಾರೆ ಅಂತಾರ.
ಬಿಜೆಪಿ ಕೊಟ್ಟತೆ.
ఇప్పుడు బీజేపీ కావాలా, ఇది కావాలా, అన్ని కావాలా.
ಈಗ ನೀವು ಯಾವ ಪಕ್ಷಕ್ಕೆ ನೀವು ಒಲವು ಕೊಡ್ತೀರಿ?
ಮಾತಾಡಲ್ಲ
ಇವಾಗ ಇದು ಬಿಜೆಪಿ ಬರ್ತತೆ, ಇವಾಗ ಬಿಜೆಪಿಗೆ ಹಾಕೋದು ನಡಿ ಅನ್ನೋದು.
ಈಗ ಕಾಂಗ್ರೆಸ್ ಅಂದಲ್ಲಮ್ಮ.
ಕಾಂಗ್ರೆಸ್ನು ಬರ್ತದೆ. ನಮ್ಗೆ ಕಾಂಗ್ರೆಸ್ ಬಂದ್ರೆ ಕಾಂಗ್ರೆಸ್ ಹಾಕೋದು, ಬಿಜೆಪಿ ಬಂದ್ರೆ ಬಿಜೆಪಿಗೆ ಹಾಕೋದು ಅಷ್ಟೇ.
ನೀವು ಹಾಕಿದ್ರಲ್ಲ ಬರೋದ?
ನಾವು ಹಾಕ್ತಿವಲ್ಲ.
ಎದಕ್ಕೆ ಹಾಕ್ತೀರಿ?
ಕಾಂಗ್ರೆಸ್ಗೆ ಆಗ್ಲಿ ಬಿಜೆಪಿಗೆ ಆಗ್ಲಿ, ಯಾವ್ದನ ಒಂದ್ ಬಂದ್ರೆ ಯಾವ್ದನ ಮತ್ತೆ ಅಷ್ಟೇ.
ಒಂದಕ್ಕೆ ಹಾಕ್ಬೇಕು, ಯಾವ್ದಕ್ಕನ್ನ ಗೆಲ್ಸ್ಬೇಕಂತ.
ತಿಪ್ಪೇಸ್ವಾಮಿ, ನೀವು ಈ ಬಾರಿ ಬಿಜೆಪಿಯಿಂದ ರಾಮುಲು, ಕಾಂಗ್ರೆಸ್ಸಿಂದ ತುಕಾರಾಮ್ ಅಂತ ನಿಂತಿದ್ದಾರೆ. ಯಾವ ಪಕ್ಷದ ಅಭ್ಯರ್ಥಿನ ಗೆಲ್ಸಕ್ಕೆ ನೀವು ಇಷ್ಟಪಡ್ತೀರಿ?
ಏನ್ರಿ ಇವಾಗ ಹೆಂಗೆ ಹೇಳ್ತಾರೆ, ಒಬ್ಬ ಮನುಷ್ಯನ ನಮ್ಮ ನಮ್ಮ ಮನಸ್ಸಿನಾಗ ಬಿ ಜೆ ಪಿ ಗೆಲ್ಸ್ಬೇಕಂತ ಆಯ್ತು, ಅದು ಆಗ್ಬೇಕಲ್ಲ.
ನಿಮಗೆ ನಿಮ್ಮ ಹೆಸರು? ತಿಪ್ಪೇಸ್ವಾಮಿ.
ಈಗ ಲೋಕಸಭಾ ಚುನಾವಣೆ ಬಂದತ್ತೆ, ಯಾವ ಪಕ್ಷಕ್ಕೆ ನೀವು ಮತ ಚಲಾಯಿಸ್ತೀರಿ?
ನಾವು ಅಂದರೆ ಯಾವಾಗಲೂ ಕಾಂಗ್ರೆಸ್ಸನ್ನು ಕಾಂಗ್ರೆಸ್ ಮಾಡಿದ್ವಿ.
ಕಾಂಗ್ರೆಸ್
ಮಾಡಲಿ ಬಿಡಲಿ ಒಳ್ಳೇದಂತಂದು ಬರಗಾಲದಿಂದ ಮಾಡ್ಕೊಂಡು ಹೋಗಿದ್ದಾರೆ ಕಾಂಗ್ರೆಸ್.
ಅಂದ್ರೆ ಐದು ಗ್ಯಾರಂಟಿಗಳು ಮಾಡಿದ್ದಾರೆ. ಈಗ ಮನೆಗೆ ಎರಡು ಸಾವಿರ ರೂಪಾಯಿ ಬರ್ತತೆ.
ಹಾಂ, ಬರ್ತದೆ.
ಅಕ್ಕಿ ದುಡ್ಡು ಬರ್ತವೆ, ಆಮೇಲೆ ಕರೆಂಟ್ ಫ್ರೀ, ಓಡಾಡಕ್ಕೆ ಬಸ್ಸು ಫ್ರೀ,
ಗೃಹಲಕ್ಷ್ಮಿ ಬರುತ್ತೆ, ಕರೆಂಟ್ ಫ್ರೀ, ಬಸ್ ಹೆಣ್ಮಕ್ಳಿಗೆ ಫ್ರೀ ಮಾಡಿದ್ದಾರೆ, ಸೌಲಭ್ಯ ಮಾಡಿದ್ದಾರೆ. ಅದಕ್ಕೂ
ಯಾಕೆ ಕಾ ಬಿಜೆಪಿ ಯಾಕೆ ಬೇಡ?
ಬಿ ಜೆ ಪಿ ಅವ್ರ ಸರ್ಕಾರ ಏನು ಅವ್ರದ್ದು ಇದು ಕ ಇದು ಕರ್ನಾಟಕ ಸರ್ಕಾರ ಇತ್ತು, ಅವರು ಮಾಡ್ಬೋದಾಗಿತ್ತು. ಈ ಸಿದ್ದರಾಮಯ್ಯ ಏನಂದರೆ ಮತ್ತೆ ಎಲ್ಲ ಹೇಳ್ಕೊಂಬಿಟ್ಟಿದ್ರು, ಅದು ಮುಂದೆ ಛಲ ಸಾಗಿಸಿದ್ದಾರೆ ಪಾಪ ಅವರು. ಸಿದ್ದರಾಮಯ್ಯ ಏನಪ್ಪ ಅಂದರೆ ಈಗ ಕರ್ನಾಟಕದಲ್ಲಿ ರೈತರದ್ದು ಬಡ ಜನದ್ದು ಎಲ್ಲ ಆಲೋಚನೆ ಮಾಡಿ ಅವ್ರು ಮಾಡಿದ್ದಾರೆ, ಮುನ್ಸೂಚನೆ ಮಾಡಿದ್ದಾರೆ, ಅದು ಒಪ್ಕೋಬೇಕು. ಇವಾಗ ನಾವಂತೂ ಆಟದಾಗ ದುಡಿತೀವಿ, ಇನ್ನೊಬ್ರು ಕೆಲವು ದುಡಿಯಲ್ಲ. ಈಗ ಬರಗಾಲಲ್ಲಿದ್ದ ಬಂದಾಗ್ಲಿದ್ದ ಹೆಣ್ಮಕ್ಳಿಗೆ ಎಷ್ಟೋ ಸ್ವಲ್ಪ ಅನುಕೂಲ ಆಗೈತೆ, ಇಲ್ಲ ಅಂತ ಸ್ವಲ್ಪ ಈಗ ಬೆಳೆ ಇದ್ದಿಲ್ಲ, ತಿಂಗಳ ಎರಡು ಸಾವಿರ ಬಿದ್ದರೆ ನೋಡಿ ಸಂತೆ, ಈಗ ಉಗಾದಿ ಹಬ್ಬಕ್ಕೆ ಸಂತೆ ಮಾಡ್ಕೊಂಡ್ ಬಂದಾರ, ಮನೆ ಬಾಳ್ವೆ ಹೆಣ್ಮಕ್ಳು ಕಷ್ಟ, ಗಂಡು ಮಕ್ಳಿಗೇನು ಕಷ್ಟ ಆಗಲ್ಲ, ಒಳ್ಳೆ ಹೋಗ್ತಾರೆ.
ಈ ಬಡವರ ಬದುಕಕ್ಕೊಂದು ಕಾಲಾವಕಾಶ ಮಾಡಿ. ಅದೇ ಅದೇ ಮನೆ
ಹಬ್ಬ ಮಾಡ್ದಿದ್ರೆ ಕೂಡ ಹೆಣ್ಮಕ್ಳು ಯಾರು ಕೇಳ್ತಾರೆ? ಅಪ್ಪ ತಾಯಿ ತಂದೆ ಅವ್ರನ್ನ ಕೇಳ್ತಾರೆ. ಗಂಡು ಮಕ್ಳು ಏನು ಕೇಳ್ತಾರೆ? ಸ್ವಲ್ಪ ಹ್ಞೂ, ಕಾಂಗ್ರೆಸ್ ಮಾಡೋದು ನಾವು.
ಕಾಂಗ್ರೆಸ್ ಮಾಡ್ತೀರಿ? ನಿಮ್ಮ ಹೆಸರು?
ಎರ್ರಯ್ಯ ಅಂತ.
ಎರ್ರಯ್ಯ ಹ್ಞೂ ಸರಿ.
ಫೋಟೋಗ್ರಾಫರ್ ನಾವು.
ನೀವು ಯಾವ ಪಕ್ಷಕ್ಕೆ ಮಾಡ್ತೀರಿ?
ನಮ್ಮದು ಕಾಂಗ್ರೆಸ್.
ನಿಮ್ಮದು ಕಾಂಗ್ರೆಸ್.
ಕಾಂಗ್ರೆಸ್.
ನಿಮ್ಮದು ಹೆಸರೇನು?
ಜಗಳಪ್ಪ.
ಜಗಳೂರಪ್ಪ.
ಯಾಕೆ ಯಾಕೆ ಬಿ ಜೆ ಪಿ ಮಾಡಲ್ವಾ?
ಬಿ ಜೆ ಪಿ ಮಾಡಲ್ಲ.
ಬಿ ಬಿ ಜೆ ಪಿಯಿಂದ ಅಭಿವೃದ್ಧಿ ಜಾಗ
ಏನು ಅಭಿವೃದ್ಧಿ ಐತಣ್ಣ? ಬಿ ಜೆ ಪಿಯಿಂದ ಅಭಿವೃದ್ಧಿ
ಮೋದಿಯವರು ಸಾಕಷ್ಟು ಮಾಡಿದಾರೆ ಅಂತ.
ಎಲ್ಲ ಸಾವುಕಾರಗಳು ಸಾವುಕಾರ ಆಗ್ಬೇಕು, ಬಡವರು ಬಡವರೇ.
ಮತ್ತೆ ಹುಡುಗರೆಲ್ಲ ಮೋದಿ ಮೋದಿ ಅಂತಾರಲ್ಲ.
ಹುಡುಗರಿಗೆ ಬುದ್ಧಿಲ್ಲ ಆಟೆ, ಹುಡುಗರಿಗೆ ಬುದ್ಧಿಲ್ಲ. ಹಾ, ಬುದ್ಧಿ ಐತೆ ಅವ್ರಿಗೆ, ಹುಡುಗರಿಗೆ ಬುದ್ಧಿಲ್ಲ. ಸಾವುಕಾರಗಳು ಸಾವುಕಾರ ಆಗಿರ್ಬೇಕು, ಬಡವರು ಬಡವರಾಗಿರ್ಬೇಕು. ಮೋದಿ ತಾಗ ಮಾತ್ರ.
ಕಾಂಗ್ರೆಸ್ ಪಕ್ಷ ಬಡವರ ಪಕ್ಷ ಅಂತ ಕಾಂಗ್ರೆಸ್ಸಿಗೆ ಮಾಡ್ತಾರೆ.
ಮಾಡ್ತಾರೆ.
ಕಾಂಗ್ರೆಸ್ಸಿಗೆ ಮಾಡೋದು.
ಕಾಂಗ್ರೆಸ್ಸಿಗೆ
ಯಾಕೆ ಕಾಂಗ್ರೆಸ್ ಕಾಂಗ್ರೆಸ್ ಯಾಕೆ ಮಾಡ್ತಾರೆ?
ನಾವು ಮಾತಾಡಲ್ಲ, ನಾವು ಹೋಗೋದು ಇಲ್ಲ.
ಬಿ ಜೆ ಪಿ ನೀವು ಅವಕಾಶನ ಕೊಡಲ್ಲ, ಏನಾದ್ರೂ ಕಾಂಗ್ರೆಸ್.
ಯಾಕೆ ಕಾಂಗ್ರೆಸ್?
ನಮಗೆಲ್ಲ ಸವಲತ್ತು ಆಗೈತೆ, ಅದಕ್ಕೆ ಕಾಂಗ್ರೆಸ್.
ಸವಲತ್ತುಗಳು ಮಾಡೋದಕ್ಕೋಸ್ಕರ ಕಾಂಗ್ರೆಸ್ ಗೊತ್ತಾಗ್ತದೆ.
ಯಾವಾಗೂ ಮಾಡಲಿ ಬಿಡಲಿ ಅದಕ್ಕೆ.
ಈ ಬಾರಿ ಮುಸ್ಲಿಮ್ಸ್ ಎಲ್ಲ ಬಿಜೆಪಿ ಪರವಾಗಿ ಜಾಸ್ತಿ ಮೋದಿ ಪರವಾಗಿದ್ದಾರೆ, ಅದ್ರ ಬಗ್ಗೆ ತಾವೇನು?
ನಾವು ಅದ್ರ ಬಗ್ಗೆ ಮಾತಾಡಲ್ಲ.
ನಿಮ್ಮ ಹೆಸರೇನು?
ಎಕ್ಬಾಲ್ ನನ್ನ ಹೆಸರು.
ಹಾಂ,
ಎಕ್ಬಾಲ್ ನನ್ನ ಹೆಸರು.
ಎಕ್ಬಾಲ್. ಹ್ಞೂ.
ನಮ್ಗೆ ಯಾವ ಇಷ್ಟ ಬರ್ತೈತೆ
ಅಂದ್ರೆ ಇಷ್ಟ ಬರ್ತೈತಲ್ಲ,
ಅದೇ ನಾವು ಇಷ್ಟ ಬಂದಿದ್ದು ಮಾಡ್ತೀವಿ ಅಂತ.
ಅದೇ ಮತ್ತೆ ಇಷ್ಟ ಬಂದಿದ್ದೆ ಮತ್ತೆ ಹೌದಾ?
ಪಬ್ಲಿಕ್ ಮುಂದೆ ಹೇಳಕ್ ಇಷ್ಟಪಡಲ್ಲ.
ಯಾಕೆ ಕಾಂಗ್ರೆಸ್ ಕಾಂಗ್ರೆಸ್ ಯಾಕೆ ಇಷ್ಟ?
ಕಾರಣ ಏನಿಲ್ಲ, ನಾವು ಮಾಡೋದು ಕಾಂಗ್ರೆಸ್.
ಈಗೇನು ಐದು ಗ್ಯಾರಂಟಿಗಳು ಕೊಟ್ಟರಲ್ಲ, ಅನುಕೂಲ ಆಗತ್ತೆ ಅಂತ.
ಕಾಂಗ್ರೆಸ್
ಯಾವಾಗಲೂ ಕಾಂಗ್ರೆಸ್. ಗುಡೇಕೋಟೆ.
ಹಿಂಗೆ ಒಬ್ಬೊಬ್ರು ಒಂದೊಂದು
ಅಲ್ಲ, ನಿಮ್ಮ ಅನಿಸಿಕೆ?
ಹಿಂಗೆ ಸ್ವಲ್ಪ ಇದು ಹಂಗೆ ಹಿಂಗೆ ತೊಂದರೆ ಕೊಡ್ತಾರೆ.
ಯಾರು? ಕಾಂಗ್ರೆಸ್ನವರು. ಕಾಂಗ್ರೆಸ್ನವರು ತೊಂದರೆ ಕೊಡ್ತಾರೆ, ಹಂಗಾಗಿ ನಾವು ಬಿ ಜೆ ಪಿಗೆ ಮಾಡ್ತೀವಿ.
ಹಾಂ, ಅಷ್ಟೇ ನೋಡ್ರಿ, ಇನ್ನೇನು.
ಅಲ್ಲ, ಯಾವ ಪಕ್ಷ ನಿಮ್ಗೆ ಒಳ್ಳೇದು?
ಪಕ್ಷದ ಏನು ಲೆಕ್ಕ ಇಲ್ಲ ನಮಗೆ, ಮಾಮೂಲಿ ಯಾವ್ದು
ವ್ಯಕ್ತಿ ಯಾರು? ಈಗ ಶ್ರೀರಾಮ ವರ್ಸಸ್ ತುಕಾರಾಮ ಅಂತ ಇಬ್ಬರು ಬಂದಾರೆ.
ಯಾರ ಮುಂದೆ ಮುಂದಿದ್ದ ಹಾಕ್ತೀವಿ ನಡಿಯಂತ.
ಅಂದ್ರೆ ನಿಮ್ಮ ಅನಿಸಿಕೆ?
ಹೇಳ್ತಾನಲ್ಲ, ಬಿಚ್ಚಿ ಹೇಳಕ್ಕಾಗಲ್ಲ.
ಹ್ಞೂ, ಹ್ಞೂ,
ಅವತ್ತೇನು ದೇವ್ರ ಮತಿ ಕೊಡ್ತಾನ ಅವತ್ತೊಂದು ಪಕ್ಷಕ್ಕಂತ ಲೆಕ್ಕ ಹಾಕಲ್ಲ.
ಅದಕ್ಕೆ ಹ್ಞೂ, ವ್ಯಕ್ತಿ ಮೇಲೆ ಹೇಳ್ತೀವಿ.
ಬಿ ಜೆ ಪಿ ಮಾಡ್ತೀವಿ.
B J P B J P ಯಾಕೆ ಬಿ ಜೆ ಪಿ ಮಾಡ್ತೀರಿ?
B J P ಮೋದಿಗೋಸ್ಕರ.
ಮೋದಿಗೋಸ್ಕರ ಅಂದರೆ ಮೋದಿ ಬಂದರೆ ಚೆನ್ನಾಗಂತ. ಕಾಂಗ್ರೆಸ್ ಮಾಡಲ್ವ?
B J P.
Congress ಐದು ಗ್ಯಾರಂಟಿಗಳು ಮಾಡಿದಾರಲ್ಲ ನಮ್ಮ ರಾಜ್ಯ ಸರ್ಕಾರದಾಗ.
ಏನು ಅವಶ್ಯಕತೆ
ಅವಶ್ಯಕತೆ ಇಲ್ಲ. ನಿಮ್ಮ ಹೆಸರು?
ಈಶ್ವರ.
ಈಶ್ವರ, ಗುಡೇಕೋಟೆ. ಯಾವ ಪಕ್ಷಕ್ಕೆ ನೀವು ಮತ ಚಲಾಯಿಸ್ತೀರಿ?
ಯಾವ ವ್ಯಕ್ತಿ ಚೆನ್ನಾಗಿರ್ತಾರೆ ಅವ್ರಿಗೆ ಚಲ.
ಅದೇ ಕರೆಕ್ಟು. ಎರಡು ಪಕ್ಷ ಬಿ ಜೆ ಪಿ ಮತ್ತು ವರ್ಸಸ್ ಕಾಂಗ್ರೆಸ್ ಇದೆ. ಯಾವ ಪಕ್ಷಕ್ಕೆ?
ಯಾವ ಪಕ್ಷಕ್ಕೆ ನೀವು?
ಕಾಂಗ್ರೆಸ್.
ಕಾಂಗ್ರೆಸ್ ಅಂದರೆ ಸಿದ್ದರಾಮಯ್ಯ, ರಾಹುಲ್ ಗಾಂಧಿ.
ಹಾಂ. ಹಾಂ.
ಬಿಜೆಪಿ ಯಾಕೆ ಬೇಡ?
ಬಿ ಜೆ ಪಿಗೆ ಯಾಕೆ ಮಾಡಲ್ಲ?
ಏನ್ರಿ, ಏನೇನು ಬ ಇಷ್ಟ ಬಂತು ಹೇಳಿ.
ಹೌದಾ? ನಿಮ್ಮ ಇಷ್ಟ,
ಬಿ ಜೆ ಪಿ ಏನು ಮಾಡಲ್ಲ, ಕಾಂಗ್ರೆಸ್ ಏನು ಮಾಡಲ್ಲ ಅಂದ್ರೆ ನಾವೇನು ಹೇಳೋಣ?
ನಿಮಗೆ ನಿಮ್ಮ ಇಷ್ಟ, ನಿಮ್ಮ ಅನಿಸಿಕೆಗಳು ಏನೈತೆ ಅದು.
ಹಾಂ. ಹಾಂ, ಅದು ಹೇಳ್ಬಿಟ್ಟಿವಿ.
ಒಟ್ಟಿ ಒಟ್ಟಿ ಕಾಂಗ್ರೆಸ್.
ಹ್ಞೂ.
ಲೋಕಸಭಾ ಚುನಾವಣೆ ಬಂದಿದೆ, ಯಾವ ಪಕ್ಷಕ್ಕೆ ನೀವು ಮತ ಇದು ಮಾಡಿ?
ನಾವು ಬಿ ಜೆ ಪಿಗೆ ಮಾಡ್ತಾರೆ.
ಬಿ ಜೆ ಪಿ ಮಾಡ್ತೀವಿ. ಬಿ ಜೆ ಪಿ ಮಾಡೋ ಕಾರಣ?
ದೇಶದ ಅಭಿವೃದ್ಧಿ, ನಮ್ಮ ಪ್ರಧಾನಮಂತ್ರಿ ಮೋದಿಜಿ ಅವ್ರ ಬಗ್ಗೆ ನಮ್ಮ ಒಳ್ಳೆಯ ಅಭಿಪ್ರಾಯ ಇದೆ. ದೇಶದಲ್ಲಿ ಒಳ್ಳೆ ಅಭಿವೃದ್ಧಿ ಇದೆ. ಹಂಗಾಗಿ ನಮಗೇನು ಅವಾಗ ಮುಂಚೆಯಿಂದ
ಈಗ ಕಾಂಗ್ ಐದು ಕಾಂಗ್ರೆಸ್ ಸರ್ಕಾರ ಐದು ಗ್ಯಾರಂಟಿಗಳು ಮಾಡಿದ್ದಾರೆ.
ಕಾಯಕ ಗ್ಯಾರಂಟಿಗಳು ಅವೆಲ್ಲ ಅಂದರೆ ಈ ತಾತ್ಕಾಲಿಕ ಗ್ಯಾರಂಟಿಗಳು ಇರ್ಬೋದು, ಅದು ಅದು ಯಾವುದೇ ಕಾರಣಕ್ಕೂ ಇದಾಗೋದಿಲ್ಲ ಅಂತ ನಮ್ಮ ಒಂದು ಅಭಿಪ್ರಾಯ. ಯಾಕಂದರೆ ಈಗ ಚುನಾವಣೆಗೋಸ್ಕರ ಅದು ಈ ಗ್ಯಾರಂಟಿಗಳು ಕೊಡ್ತಾ ಇದ್ದಾರೆ. ಅಷ್ಟು ಬಿಟ್ಟರೆ ಮುಂದೆ ಎಲ್ಲ ಅವರೇ ಆಳಿದ ಅರವತ್ತು ವರ್ಷದಿಂದ ಅವಾಗೆಲ್ಲ ಇರಲಿಲ್ಲ ಗ್ಯಾರಂಟಿ, ಈಗ ಯಾಕೆ ಗ್ಯಾರಂಟಿ ಅಂತ ನಾವು ಹೇಳ್ತಕ್ಕಂಥದ್ದು. ನಮಗೇನಂದರೆ ದೇಶದ ಅಭಿವೃದ್ಧಿ ನೋಡ್ತೀವಿ, ನಮ್ಗೆ ದೇಶ ಅಭಿವೃದ್ಧಿಯಿಂದ ನಾವು ಮತ ಚಲಾಯಿಸ್ಬೇಕಂತ ಬಿ ಜೆ ಪಿ.
ಬಿ ಜೆ ಪಿಗೆ ಮಾಡಿ ಬಂದಿದೆ.
ಹಾಂ, ಹೇಳ್ರಿ,
ಯಾವ ಪಕ್ಷಕ್ಕೆ ನೀವು ಮತ ಚಲಾಯಿಸ್ತೀರಿ?
ಯಾವ ಮತಕ್ಕೆ?
ಯಾವ ಪಕ್ಷಕ್ಕೆ ಮತ ಚಲಾಯಿಸ್ತೀರಿ?
ನಾವೇ ಕಾಂಗ್ರೆಸ್ಗೆ.
ಕಾಂಗ್ರೆಸ್ಗೆ.
ಹೌದು.
ಹ್ಞೂ, ಬಿ ಜೆ ಪಿಗೆ ಮಾಡಲ್ಲ
ಇಲ್ಲ, ನನ್ನ
ಇಲ್ಲ ಇಲ್ಲ ಇಲ್ಲ,
ಯಾಕೆ?
ಜೀವನದಾಗೆ ಇಲ್ಲ ಅದು.
ಹೌದಾ?
ಕಾಂಗ್ರೆಸ್
ನಾನು ಹುಟ್ಟಿದಾಗಲಿದ್ದ ನಾ ಕಾಂಗ್ರೆಸ್ಸೇ ಮಾಡೋದು.
ಹ್ಞೂ, ನಿಮ್ಮ ಹೆಸರೇನು?
ಹೂ ವೆಂಕಟೇಶ ಅಂತೇಳಿ.
ಹೂವಿನ ವ್ಯಾಪಾರಿ ವೆಂಕಟೇಶ್, ಗುಡೇಕೋಟೆ.
ಹೌದು, ಗುಡಕಟ್ಟೆ.
ಕಾಂಗ್ರೆಸ್ಲಿಂದ ಏನು ಅಭಿವೃದ್ಧಿ ಕಂಡಿದ್ದಾರೆ?
ನನಗೆ ಆಕಳ ಕರ ಇದ್ದಾಗಲಿದ್ದ ನಾನು ಓಟ್ ಹಾಕಿದ್ರೆ ನಾನು ಇವತ್ತು ನಾನು ಅಲ್ಲ, ನಾನು
ಇಲ್ಲ, ಅವ್ರು ಮಾಡ್ಲಿ ಬಿಡ್ಲಿ, ಕಾಂಗ್ರೆಸ್ಗೆ ಮಾಡೋದು ನಾವು.
ನನ್ನ ಜೀವನದಾಗೆ ಕಾಂಗ್ರೆಸ್ ಬಿಟ್ಟರೆ ಬೇರೆ ಮಾಡಲ್ಲ.
ಅಂದರೆ ಬಡವರ ಪಕ್ಷ ಕಾಂಗ್ರೆಸ್ ಪಕ್ಷ ಅಂತ ನಿಮ್ಮದು.
ಹೌದು ಹೌದು ಹೌದು,
ಆಗ್ಬೋದು. ಈಗ ಅವ್ರು ಏನೇ ಹೇಳ್ತಾರೆ, ಈಗ ಬಂದಾರ ಹೊಸ ಹೊಸದಾಗಿ ಅವ್ರು ಹೇಳಿದ್ದು ನಾವು ಕೇಳಲ್ಲ. ನಮ್ಗೆ ಯಾವತ್ತು ಕಾಂಗ್ರೆಸ್ ಔಟ್.
ಅಣ್ಣ ನೀವು?
ನಾವು ಕಾಂಗ್ರೆಸ್ಸೇ.
ಕಾಂಗ್ರೆಸ್. ಯಾವ ಊರು ನಿಮ್ಮದು?
ನಮ್ದು ಇದೇ ಊರೇ.
ಇನ್ನ ನೂರು ಮಂದಿ ಕರ್ಸ್ಲಾ ಇಲ್ಲಿಗೆ?
ನಿಮ್ಮ ಹೆಸರೇನು?
ಅಲ್ಲಲ್ಲ,
ನೌಶಾದ್ ವಲಿ, ನೌಶಾದ್ ನೌಶಾದ್ ವಲಿ.
ನೀವು ಕಾಂಗ್ರೆಸ್.
ಅವರು ಬೇಲ್ದಾರು.
ನಾವು ಕಾಂಗ್ರೆಸ್ ಅವರು, ಕಾಂಗ್ರೆಸ್ ಪಕ್ಕ. ಅವ್ರು ಮಾ ಅವ್ರ ಅಭಿವೃದ್ಧಿ ಮಾಡ್ಲಿ ಬಿಡ್ಲಿ,
ಇನ್ನ ನೂರು ಮಂದಿ ಕರೆಸ್ತೀನಿ ಇಲ್ಲಿಗೆ. ನಾನು ಇರ್ತೀನಿ, ನನಗೆ ಬೇಡ ಬೇಡ ಸರ್,
ಕಾಂಗ್ರೆಸ್ನವರು ಅಭಿವೃದ್ಧಿ ಮಾಡ್ಲಿ ಬಿಡ್ಲಿ, ನಮ್ದಂತೂ ಕಾಂಗ್ರೆಸ್ಗೆ ನಾವು ಮತ ಚಲಾಯಿಸೋದು.
ನಮ್ಗೆ ಹೌದು,
ಅವ್ರು ಏನು ಮಾಡೋದು ಬೇಡ, ಆದ್ರೂ ನಾವು ಕಾಂಗ್ರೆಸ್ಗೆ ವೋಟ್ ಮಾಡೋದು.
ನಮ್ಗೆ ಕೊಡೋದೇ ಬೇಡ ಅವರು.
ನಮ್ಮ ಪಕ್ಷ ಮಾತ್ರ ಕಾಂಗ್ರೆಸ್.
ನಮ್ಮ ಜೀವನದಾಗೆ ಅದೇ ನಮ್ಮದು.
ಹಾ, ಯಾರು?
ನಮಗೆ ಅಕ್ಕಿ ಕೊಟ್ಟಾರ ಕಾಂಗ್ರೆಸ್ನವರು.
ಹೌದು, ಅವ್ರಲಿಂದ
ಇಂದಿರಾ ಗಾಂಧಿನೇ ನಮಗೆಲ್ಲ ಕೊಟ್ಟರು ಸವಲತ್ತು.
ಈ ಸರಿ ಮೋದಿ ಬಹಳಷ್ಟು ರೀತಿಯಲ್ಲಿ ಜನರಿಗೆ ಬಹಳ ಸಹಾಯ ಮಾಡಿ.
ನಾವು ನಾವು ಮೋದಿ ಇನ್ನೊಬ್ರು ಇನ್ನೊಬ್ರು ಅಂತ ನಾವು ಹೇಳೋದಿಲ್ಲ,
ಏನೋ ಮೋದಿ ಏನ್ ಮಾಡ್ಯಾನ? ಅವ್ ಅವ್ರು ಅವ್ರ ಕಡೆಗೆ ಮೋದಿ
ಹಾ ಹಾ
ನಾವು ಕೊಡೋದೇ ಕಾಂಗ್ರೆಸ್.
ಮಾಡ್ಯಾನ. ಈಗ ಈ ನಮ್ಮ
ಹಾ ಹಾ
ಅವ್ರು ಬೇಕಾದಂಗೆ ಬರಲಿ, ನಾವು ಕೊಡೋದೇ ಕಾಂಗ್ರೆಸ್.
ಕರ್ನಾಟಕ ಏನ್ ಮಾಡ್ಯಾನ ಮೋದಿ? ಅವ್ರ ಕಡೆಗೆ ಮಾಡ್ಕೊಂಡಾನ ನೋಡು.
ಮೊದಲಿಂದ ಬಟ್ಟೆ ಗಿಟ್ಟೆ ಎಲ್ಲ ಉಟ್ಕೊಂಡಿದ್ರು.
ಯಾವತ್ತಿಗೆ ನಮಗೆ ಕೊಟ್ಟಾರ ಅವ್ರು,
ಅವ್ರು ಕೊಟ್ಟಂಥದ್ದು ಇವತ್ತಿಗೂ ನೆನಪಿದೆ.
ಹೆಣ್ಣು ಮಕ್ಕಳಿಗೆ ಸಂಬಳ
ನೆನಪಿದೆ.
ಹಾ ಹಾ
ನಾವು ತಿಂದಿದ್ವಿ.
ಮಾಡಿರೋದೇ ಕಾಂಗ್ರೆಸ್ ಸರ್ಕಾರ. ಇವು ಮಧ್ಯೆ ಬಂದವು.
ಹಾ
ಅವ್ರ ತಾತ ಮುತ್ತಾರ ಕಾಲಲ್ಲಿದ್ದ ಕಾಂಗ್ರೆಸ್
ನಾವು ಐವತ್ತು ರೂಪಾಯಿ ಸಂಬಳದಿಂದ ಮಾಡಿ ಮಾಡಿರೋದು
ಪೆನ್ಷನ್.
ಸರ್ಕಾರನೇ ಇರೋ ಇದ್ದಿತ್ತು.
ಹಾಂ
ಇವಾಗ ನಡಿವೆ ಆ ಪಕ್ಷ ಈ ಪಕ್ಷ ಅಂತ ಸ್ವಂತ ಸ್ವಂತ ಪಕ್ಷದಲ್ಲಿ ಗೆದ್ದವ್ರ ಅಷ್ಟೇ ಬಿಟ್ಟು ಇನ್ನೇನೈತಿ?
ನಾವು. ಬೇರೆ ಇನ್ನೊಂದು ಪಕ್ಷಕ್ಕೆ ನಾವು ಹಾಕೋದೇ ಇಲ್ಲ,
ಹ್ಞೂ ಹ್ಞೂ ಈಗಾದ್ರೂ ಕಾಂಗ್ರೆಸ್ಸಿಗೆ ಹಾಕಿ.
ಯಾವಾಗ್ಲೂ ನಮ್ಮ ರುದ್ರ ಭೂಮಿ ಹಂಗ ಅದು ಕಾಂಗ್ರೆಸ್ ಪಕ್ಷ.
ಕಾಂಗ್ರೆಸ್ಗೆ ಹಾಕೋದು.
ನೀವು ಮತ ಚಲಾಯಿಸಿ?
ಕಾಂಗ್ರೆಸ್.
ಕಾಂಗ್ರೆಸ್. ಕಾಂಗ್ರೆಸ್ಸಿಗೆ ಮಾಡೋ ಕಾರಣ?
ಕಾರಣ ಅಂದರೆ ನೆ ಅವರು ನಡೆದಂತೆ ನಡೆದುಕೊಂಡು ಹೇಳ್ದಂತೆ ನಡೆದಾರೆ ಸಿದ್ದರಾಮಯ್ಯನವರು. ನಾವು ಅವ್ರ ಪಕ್ಷಕ್ಕೆ ಓಟ್ ಕೊಡಬೇಕು ಒಂದು. ಆಮೇಲೆ ಮೋದಿ ಏನಂದರೆ ಅಂಗೈಯಲ್ಲಿ ಅದೇನು ಹೇಳ್ತಾರಲ್ಲ ಆ ಟೈಪು ದೇಶ ಭದ್ರತೆ ಅವತ್ತು ಇತ್ತು, ಇವತ್ತು ಐತೆ. ಇವತ್ತು ಮಾಧ್ಯಮಗಳು ಜಾಸ್ತಿ ಆಗಿ ಸ್ವಲ್ಪ ಹೊರಗಡೆ ಪ್ರಚಾರ ಐತೆ, ಅವತ್ತು ಹೊರಗಡೆ ಪ್ರಚಾರ ಕಡಿಮೆ ಇತ್ತು ಅಷ್ಟೇ.
ಪ್ರಚಾರಗಳು.
ಬಿಟ್ಟರೆ ಏನು ಮೋದಿಯಿಂದ ಏನು ಯಾವ ರೈತರಿಗೂ ಏನು ಸಿಕ್ಕಿಲ್ಲ. ಹೌದಾ?
ಈಗೇನು ಕಾಂಗ್ರೆಸ್ ಪಕ್ಷ ಐದು ಗ್ಯಾರಂಟಿ ಮಾಡೋದ್ರಿಂದ ಅನುಕೂಲ ಆಗಿದೆ ಬಡವರಿಗೆಲ್ಲ ಅಂತ ಉದ್ದೇಶಕ್ಕೆ ಕಾಂಗ್ರೆಸ್ಸಿಗೆ ಮಾಡ್ತೀರಿ.
ನಾವು ಕಾಂಗ್ರೆಸ್ ಆಗೈತೆ ಕಾಂಗ್ರೆಸ್.
ಚುನಾವಣೆ ಬಂದತ್ತೆ, ಯಾವ ಪಕ್ಷಕ್ಕೆ ನೀವು ಮತ ಚಲಾಯಿಸ್ತೀರಿ?
ಹ್ಞೂ ಬಂದಿದೆ. ನಾವಿಲ್ಲಿ ಲೋಕಲ್ಲು ನಮ್ಮ N T C N T B Srinivas doctor Srinivas ಅವ್ರು ಇದ್ದಾರೆ.
ಹ್ಞೂ
ಅವ್ರು ಯಾವ ಥರ ಮಾಡಂತ ಹೇಳ್ತಾರೆ ಆ ಥರ ನಾವು ಮಾಡೋಕೆ ಸಮೀಕ್ಷೆ ಮಾಡ್ತೀವಿ.
ಅಂದರೆ ಕಾಂಗ್ರೆಸ್ ಪಕ್ಷ.
ಕಾಂಗ್ರೆಸ್ ಪಕ್ಷ.
ಕಾಂಗ್ರೆಸ್ ಪಕ್ಷ ಈಗ ಐದು ಗ್ಯಾರಂಟಿಗಳು ನೋಡಿ ಇದು ಮಾಡ್ತೀರಿ.
ಇಲ್ಲ ಇಲ್ಲ ರೀ, ನಾವು ಫಸ್ಟ್ ಇದು ಗ್ಯಾರಂಟಿ ಈಗ ಮೊನ್ನೆ ಮಾಡಿರೋದು, ಸಿದ್ದರಾಮಯ್ಯ ಸರ್ಕಾರ ಬಂದಿರೋದು.
ಹ್ಞೂ ಹ್ಞೂ
ನಾವು ಲೋಕಲ್ ಈಗ ಆಲ್ರೆಡಿ ಎಮ್ ಎಲ್ ಎ ಇದ್ದಾರೆ, ಸರ್ಕಾರನೂ ಚೆನ್ನಾಗಿ ನಡೀತಾ ಇದೆ.
ಹ್ಞೂ
ಅದರಿಂದ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಮತವನ್ನು ಹಾಕಕ್ಕೆ
ಅಂದರೆ ಇಲ್ಲಿರೋ ಶಾಸಕರ ಇದಕ್ಕೆ ನೀವು
ಹೌದು ರೀ, ಹೌದು.
ಅಲ್ಲ, ಇಡೀ ದೇಶಾದ್ಯಂತ B J B J B J P ಭಾಳ ಉತ್ತಮವಾದಂಥ ಕೆಲಸ ಮಾಡ್ತಾ ಇದೆ, ದೇಶವನ್ನು ಕಟ್ಟುವಲ್ಲಿ ಮೋದಿಯವರು ಯಶಸ್ವಿ ಆಗಿದ್ದಾರೆ ಯಾ ಅಂತಂತ ಹೇಳ್ತಾರೆ.
ಹಾಂ, ಇಡೀ ದೇಶಾದ್ಯಂತ. ಹೌದು ರೀ.
ಈಗ ಎಲ್ಲ ಯುವಕರು ಸಹ ಬಿ ಜೆ ಪಿಗೆ ಮತ ಹಾಕ್ಲಿಕ್ಕೆ ಮುಂದಾಗಿದ್ದಾರೆ. ಅದ್ರ ಬಗ್ಗೆ ತಾವೇನು ಹೇಳಿ?
ಅವ್ರ ಪಕ್ಷಕ್ಕೆ ಅವ್ರು ಮಾಡ್ತಾರೆ ಸರ್, ನಮ್ಮ ಪಕ್ಷಕ್ಕೆ ನಾವು ಮಾಡ್ತೀವಿ. ಇಲ್ಲಿ ನಮ್ಮ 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 ಪ್ರಕಾರ ಸಿದ್ದರಾಮಯ್ಯ ಸರ್ಕಾರ ಚೆನ್ನಾಗಿದೆ ಅಂತೇಳಿ ನಾವು ಇಷ್ಟಪಡ್ತಾ ಇದೀವಿ ಅವ್ರು
ಬಿ ಜೆ ಪಿನೇ ಇಷ್ಟಪಡಲ್ಲ.
ಬಿ ಜೆ ಪಿಲಿ.
ತಮ್ಮ ಹೆಸರೇನು?
ನನ್ನ ಹೆಸರು ಜಿ ಎಮ್ ಸಿದ್ದನಗೌಡ ಅಂತ.
ಸಿದ್ದನಗೌಡ. ಈಗ ಚುನಾವಣೆಗೆ ಯಾವ ಪಕ್ಷಕ್ಕೆ ನೀವು ಇದು ಮಾಡ್ತೀರಿ?
ನಾವು ಕಾಂಗ್ರೆಸ್ಗೆ ಮಾಡ್ತೀವಿ.
ಕಾಂಗ್ರೆಸ್.
ಕಾಂಗ್ರೆಸ್.
ಕಾಂಗ್ರೆಸ್ ಮಾಡೋಕ್ಕೆ ಕಾರಣ?
ಈಗ ಸಿದ್ದರಾಮಯ್ಯ ಸರ್ಕಾರ ಚೆನ್ನಾಗಿದೆ, ದಲಿತರ ಪರವಾಗಿ ಮತ್ತು ಹಿಂದೂ ಪರವಾಗಿರ್ತಕ್ಕಂಥ ಸರ್ಕಾರ. ಈ ಗ್ಯಾರಂಟಿ ಘೋಷಣೆ ಮಾಡಿದ್ದಾರೆ, ಹಂಗಾಗಿ ನಾವು ಕಾಂಗ್ರೆಸ್ಸಿಗೆ ಮಾಡ್ತೀವಿ ಮಾಡ್ತೀವಿ ಯಾರು
ಅದರಿಂದ ಕಾಂಗ್ರೆಸ್ ಮಾಡ್ತೀರಿ.
ಅಲ್ಲ, ಬಿ ಜೆ ಪಿ ಸಾಕಷ್ಟು ಅಭಿವೃದ್ಧಿ ಕಾಣ್ತಾ ಇದೆ ಅಂತಂದು ಇಡೀ ದೇಶದಲ್ಲೆಲ್ಲ ಇವತ್ತು ಮೋದಿ ಹವಾ ಎದ್ದಿದೆ.
ಈಗ ಈಗ ಎಲ್ಲರೂ ನೋಡಿದರೆ ಈಗ ಈಗ ಆಗ್ತಕ್ಕಂಥ ಸನ್ನಿವೇಶ ನೀವೆಲ್ಲ ನೋಡ್ತೀರಿ ಏನಾಗ್ತದೆ ಅಂತ. ಅವ್ರು ಏನು ಕೆಲಸ ಮಾಡಿಲ್ಲ. ಈಗ ಅದೇ ನೋಡಿ, ಬಡವರಿಗೆಲ್ಲ ಎರಡು ಸಾವಿರ ರೊಕ್ಕ ಬರ್ತದೆ, ಅಕ್ಕಿ ಬರ್ತತೆ. ಈಗೆಲ್ಲ ಮತ್ತೆ ಸೆಂಟ್ರಲ್ ಕೂಡ ಈಗ ಘೋಷಣೆ ಮಾಡಿದ್ದಾರೆ. ತಿರ್ಗಾ ಏನು ಮಹಾಶಕ್ತಿ ಮಹಾಲಕ್ಷ್ಮಿ ಅಂತ ಒಂದು ಘೋಷಣೆ ಮಾಡಿ ಒಂದು ಲಕ್ಷ ಇದು ಮಾಡಿದ್ದಾರೆ, ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳಿದ್ದಾರೆ ಸರ್. ಇವೆಲ್ಲ ಇರೋದ್ರಿಂದ ಕಾಂಗ್ರೆಸ್ ಅಂದ್ರೆ ಅನುಕೂಲ ಅಂತ. ಇವ್ರು ಯಾವ್ದು ಘೋಷಣೆ ಮಾಡಿಲ್ಲ ಇಲ್ಲಿವರೆಗೂ.
ಅಂದರೆ ಕಾಂಗ್ರೆಸ್ ಪಕ್ಷ ಬಡವರ ಪಕ್ಷ,
ಈ ಮಹಾಲಕ್ಷ್ಮಿಯಿಂದ
ಬಡವರ ಪಕ್ಷ
ಬಡವರಿಗೆ ಉದ್ಧಾರ ಮಾಡ್ತಾರೆ.
ಮಹಾಲಕ್ಷ್ಮಿಯಿಂದ ಜಾಸ್ತಿ ಓಟ್ ಬೀಳ್ಬೋದಾ ಕಾಂಗ್ರೆಸ್ಗೆ?
ಬೀಳ್ಬೋದು. ಈಗ ಗೃಹಲಕ್ಷ್ಮಿ ನೋಡಿದಾರೆ ಎರಡು ಸಾವಿರ ಬರೋದನ್ನ, ಮತ್ತೆ ಒಂದು ಲಕ್ಷ ಬರುತ್ತೆ ಬಡವರಿಗೆ ಅನ್ನೋ ಇದಕ್ಕೆ ಮಹಾಲಕ್ಷ್ಮಿ ಸಮೇತ ಬೀಳ್ಬೋದು. ಬಟ್ ಹಿಂದೂ ಜನಾಂಗ ಬಡವರು ಓಟ್ ಹಾಕ್ಬೋದು ಅಂತ ನಮ್ಮ ಮನಸ್ಸಿಗೆ.
ಯಾವ ಪಕ್ಷಕ್ಕೆ ನೀವು ಮತ ಚಲಾಯಿಸ್ತೀರಿ?
B J P.
B J P. B J P ಮಾಡೋ ಕಾರಣ?
ನಮ್ಗೆ ಅದೇ ಬೇಕು.
ಯಾವತ್ತಿಗೂ ಅದನ್ನೇ ಹಾಕಿರೋದು ನೀವು.
ಹೌದು.
ಕಾಂಗ್ರೆಸ್ಸು ಐದು ಗ್ಯಾರಂಟಿಗಳು ಮಾಡಿದ್ದಾರೆ, ಎಲ್ರಿಗೂ ಅನುಕೂಲ ಆಗಿದೆ ಅಂತಂತ ಹೇಳ್ತಾರೆ.
ಈ
ಅದ್ರ ಬಗ್ಗೆ ನೀವೇನು?
ಎಲ್ಲಿ ನಾವು ಹಾಕೋದೇ ಬಿ ಜೆ ಪಿಗೆ.
ಮನೆಗೆ ಎರಡು ಸಾವಿರ ರೂಪಾಯಿ ಬಸ್ ಫ್ರೀ, ಕರೆಂಟ್ ಫ್ರೀ ಮಾಡಿದಾರಲ್ಲ ಕಾಂಗ್ರೆಸ್ನವರು, ಅದ್ರ ಬಗ್ಗೆ ತಾವೇನು ಹೇಳ್ತೀರಿ ನೀವು?
ಅದ್ರ ಬಗ್ಗೆ ನಾವೇನು ಮುಂದೆ ಮಾತಾಡೋದು.
ಮುಂದಲ ಮಾತು. ಈಗೇನು ನಿಂದು ಬಿ ಜೆ ಪಿ?
ಹ್ಞೂ ದುರ್ಗಪ್ಪ.
ನಿನ್ನ ಹೆಸರೇನು? ದುರ್ಗಪ್ಪ. ಸರಿ. ಹಟ್ಟಿ ಗ್ರಾಮಕ್ಕೆ ಬಂದಿದ್ವಿ ಇವತ್ತು. ನಮ್ಮ ಯಜಮಾನರು. ಅಣ್ಣ, ನಿಮ್ಮ ಹೆಸರೇನು?
ನಮ್ಮ ಹೆಸರು ರಾಮಸ್ವಾಮಿ.
ರಾಮಸ್ವಾಮಿ.
ಅಲ್ಲಿ ಇಡೋಣ.
ರಾಮಸ್ವಾಮಿ.
ಈಗ ಚುನಾವಣೆ ಬಂದತ್ತೆ, ನೀವು ಯಾವ ಪಕ್ಷಕ್ಕೆ ನೀವು ಮತ ಚಲಾಯಿಸ್ತೀರಿ?
ನಾವು ಪಕ್ಷ ಅಂದ್ರೆ ಕಾಂಗ್ರೆಸ್ ಇಂದ ರೀ ಮೊದಲಿಂದ.
ಹ್ಞೂ
ಆ ಪಕ್ಷ ಈ ಪಕ್ಷ ಅಂತಲ್ಲ, ಈ ನಾಲ್ಕು ಸರಿ ಬಿ ಜೆ ಪಿಯವರು ಎಂ ಪಿ ಆರ್ ಆಗ್ಯಾರ. ಇಡೀ ನಮ್ಮ ಕ್ಷೇತ್ರದಾಗ ಎಲ್ಲಿ ಯಾವ ಊರಲ್ಲಿ ಒಂದು ಒಂದು ನಯಪಸಿ ಕೆಲಸ ಆಗಿಲ್ಲ.
B J P
B J P ಅವರು ಅಲ್ಲ, M P M P grant ನಾವು ಎಲ್ಲಿ ನೋಡಿಲ್ಲ. ಈಗ ನಾಲ್ಕನೇ ಬಾರಿ ಮೂರನೇ ಬಾರಿ ಗೆದ್ದಾರೆ. ನಮಗೆ ಮತ್ತೆ ಸೊಂಡೂರು ತುಕಾರಾಮ್ ಸರ್ ಹತ್ರ ನಿಂತಾರ, ಅವ್ರನ್ನ ಅವ್ರು ಬಂದ್ರೆ ಚೆನ್ನಾಗಂತ ನಮಗೆ ಅನಿಸ್ತದೆ.
ಅಂದ್ರೆ ಕೆಲಸ ಮಾಡ್ಲಿಲ್ದಾರ ತಗೊಂಡು ನಾವೇನ್ ಮಾಡೋದು, ಕೆಲಸ ಮಾಡೋದು ಬೇಕಂತ ನಿಮ್ಮ ಉದ್ದೇಶ.
ಹೌದು.
ಈ ಚುನಾವಣೆಗೆ ನೀವು ಯಾವ ಪಕ್ಷಕ್ಕೆ ನೀವು ಮತ ಚಲಾಯಿಸ್ತೀರಿ?
ನಾವು ಕಾಂಗ್ರೆಸ್ ಮಾಡ್ಬೇಕು.
ಕಾಂಗ್ರೆಸ್ ಕಾಂಗ್ರೆಸ್ ಮಾಡೋ ಕಾರಣ?
ಏನು ಮೊದಲಿಂದ ಕಾಂಗ್ರೆಸ್ ಮಾಡ್ಕೊಂಡ್ಬಂದು ಕಾಂಗ್ರೆಸ್.
ಬಿ ಜೆ ಪಿ ಸಾಕಷ್ಟು ರೀತಿಯಲ್ಲಿ ಅಭಿವೃದ್ಧಿಗಳು ಮಾಡಿದ್ದಾರೆ.
ಮಾಡಿ ನಮಗೆ
ಅಭಿವೃದ್ಧಿ ಮಾಡಿವಂತ ಹೇಳ್ತಾ ಇದಾರೆ.
ನಮಗೆ ಗೊತ್ತಿಲ್ಲ ಅವು.
ಹ್ಞೂ
ಬಿ ಜೆ ಪಿ ಮಾಡಲ್ಲ,
ನಾವು ಕಾಂಗ್ರೆಸ್ ಮಾಡಿ.
ಕಾಂಗ್ರೆಸ್. ನಿಮ್ಮ ಹೆಸರು?
ಪದ್ಮಲಯ.
ಪದ್ಮಲ. ಈಗ ಚುನಾವಣೆ ಬಂದತ್ತೆ, ಯಾವ ಪಕ್ಷಕ್ಕೆ ನೀವು ಮತ ಚಲಾಯಿಸ್ತೀರಿ? ಕಾಂಗ್ರೆಸ್. ಕಾಂಗ್ರೆಸ್ ಮಾಡೋ ಕಾರಣ?
ಫಸ್ಟಿಂದ ಕಾಂಗ್ರೆಸ್ಗೆ ಹಾಕಿವಿ ಸರ್ ನಾವು.
ಹೌದಾ?
ಯಾಕೆ ಬಿ ಜೆ ಪಿ ಸಾಕಷ್ಟು ಅಭಿವೃದ್ಧಿ ಮಾಡಿದ್ದಾರೆ ಅಂತಂತ ಹೇಳ್ತಾರೆ.
ನಾವು ಹಾಕಿಲ್ಲ ಸರ್ ಅವ್ರಿಗೆ.
ಈ ಮೋದಿಯವರು ಒಳ್ಳೆ ದೇಶದ ಒಂದು ಕಟ್ಟುನಿಟ್ಟಾಗಿ ಕಾಪಾಡ್ತಾರೆ ಅಂತಂತ ಹೇಳ್ತಾರೆ.
ಅದೇನು ಕೊಟ್ಟರು ನಾವು ಹಾಕಿಲ್ಲ ಸರ್, ಕಾಂಗ್ರೆಸ್ಗೆ ಹಾಕೋದು.
ಯಾವತ್ತಿಗೂ ಕಾಂಗ್ರೆಸ್.
ಕಾಂಗ್ರೆಸ್ಗೆ.
ಹ್ಞೂ ಅಂದರೆ ಇಂದಿರಾ ಗಾಂಧಿ.
ಹೌದು.
ನೀವು ಮತ ಚಲಾಯಿಸ್ತೀರಿ?
B J P.
B J P B J P ಮಾಡೋ ಕಾರಣ?
ಬಿ ಜೆ ಪಿ ಮಾಡೋ ಕಾರಣ ಅಂದರೆ ನಮ್ಮ ಮಾಮರು ಯಾವಾಗಲೂ ಆ ಪಕ್ಷದಾಗೆ ಇರೋದು, ಹಂಗಾಗಿ ಅದೊಂದು. ಮತ್ತು ಮೋದಿ ಅವರು ಒಳ್ಳೊಳ್ಳೆ ಕೆಲಸಗಳು ಕೂಡ ಮಾಡಿದ್ದಾರೆ.
ಯಾವ ಮಾಮರು?
ನಮ್ಮ ಬಸವರಾಜ ಕೆ ಎಂ ಬಸ್.
ನಾವು ಬಿಜೆಪಿ ಯಾವಾಗಲೂ.
ನೀವು ಬಿ ಜೆ ಪಿ. ನಿನ್ನ ಹೆಸರೇನು?
ಹನುಮಂತಪ್ಪ.
ಇದೇ ಊರು?
ಇದೇ ಊರು.
ಕಾಂಗ್ರೆಸ್ಗೆ ಯಾಕೆ ಹಾಕಲ್ಲ?
ಕಾಂಗ್ರೆಸ್ ಯಾವಾಗಲೂ ಬಂದಿರೋದೇ ಬಿಜೆಪಿಯಲ್ಲಿ ಬಂದಿದೆ.
ಈಗ ಐದು ಗ್ಯಾರಂಟಿಗಳು ಮಾಡಿದ್ದಾರೆ ಕಾಂಗ್ರೆಸ್ ಸರ್ಕಾರದಾಗ.
ಮಾಡಿದ್ದಾರೆ.
ಈ ನಿಮ್ಮ ನಿಮ್ಮ ಮನೆಗೆ ಹೆಣ್ಮಕ್ಳಿಗೆಲ್ಲ ಇವು ಗ್ಯಾರಂಟಿಗಳು ಸಿಕ್ಕಿದಾವ?
ಎರಡೆರಡು ಸಾವಿರ ಬರ್ತದೆ ಅಲ್ಲ, ಮಾಡಿದ್ದಾರೆ.
ಬರ್ತದಾ?
ಹ್ಮ್.
ಹ್ಞೂ
ಈಗ ಹಂಗಾಗಿ ನಾವು ಮಾಡಿದ್ರೆ ಬಿಜೆಪಿ ಜಾಸ್ತಿ ಯಾವಾಗಲೂ.
ಅದು ಬಂದ್ರೆ ನೀವು ಬಿ ಜೆ ಪಿಗೆ ಮಾಡೋದು.
ಎರಡೆರಡು ಸಾವಿರ ರೂಪಾಯಿ ಮಾಡಿದ್ದು ಕಾಂಗ್ರೆಸ್ ಸರ್ಕಾರ.
ಹ್ಮ್, ಕಾಂಗ್ರೆಸ್ ಸರ್ಕಾರ.
ಕಾಂಗ್ರೆಸ್ ಸರ್ಕಾರ. ಹೌದಾ?
ಹೌದು.
ಈಗ ನಿಮ್ಮತ್ತ
ಇಂದಿರಾ ಗಾಂಧಿಗೆ. ಹ್ಞೂ, ಅಂದರೆ ಕಾಂಗ್ರೆಸ್ ಪಕ್ಷ ಏನು ಒಳ್ಳೇದಾಗತ್ತೆ ನಿಮಗೆ?
ಏನು ಒಳ್ಳೇದಾಗತ್ತೆ, ಎರಡು ಎರಡು ಸಾವಿರ ರೂಪಾಯಿ ಕೊಡ್ತಾರಲ್ಲ.
ಹಾಂ, ಎರಡು ಸಾವಿರ ರೂಪಾಯಿ, ಅದಕ್ಕೋಸ್ಕರ ಇಂದಿರಾ ಗಾಂಧಿ. ನಿನ್ನ ಹೆಸರೇನು?
ಸುಗ್ಲಮ್ಮ.
ಸುಗ್ಲಮ್ಮ. ಇದೇ ಊರ ಗೆದ್ಲಗಟ್ಟಿ.
ಬಿ ಜೆ ಪಿ ಮೋದಿಯವರು ಭಾಳ ಕೆಲಸ ಮಾಡಿದ್ದಾರೆ ಅಲ್ಮ, ಅಭಿವೃದ್ಧಿ ಕೆಲಸಗಳು ಎಲ್ಲ. ನಿಮಗೆ ಇಷ್ಟ ಆಗ್ತತಾ? ಇಷ್ಟ ಆಗ್ತತಾ ಬಿ ಜೆ ಪಿಯವ್ರು ಮಾಡಿರೋದಂತ? ಯಾಕೆ ಬಿ ಜೆ ಪಿಗೆ ಹಾಕಲ್ಲ ನೀವು ಊಟ?
ಎಲ್ಲರಿಗೂ ಹಾಕ್ಬೇಕಣ್ಣ.
ಹಾಂ,
ಎಲ್ಲದಕ್ಕೆ ಹಾಕಿದ್ರೆ ಅದು ಸರಿ ಒಂದಲ್ಲ, ಒಂದು ಪಕ್ಷಕ್ಕೆ ಅದನ್ನು ಇದು ಮಾಡಬೇಕು.
ಅದಕ್ಕೆ ಒತ್ಬೇಕು, ಇದಕ್ಕೆ ಒತ್ಬೇಕು, ಎಲ್ಲರೂ ಬೇಕು.
ಎರಡಕ್ಕೂ ಒತ್ತಿದ್ರೆ ಅದು ಬರಲ್ಲ, ಇದು ವ್ಯಾಲಿಡ್ ಆಗತ್ತೆ.
ನೀನು ಹಾಕಿದ ಕೆಲಸ ಆಗ್ತದೆ. ನೀನು ಹಾಕಿದ
ಒಂದಕ್ಕೆ ಹಾಕ್ಬೇಕಾಗ್ತದೆ.
ಯಾವ ಪಕ್ಷಕ್ಕೆ ನೀನು ಓಟು ಮಾಡ್ತೀನಿ?
ನನಗೆ ಗೊತ್ತಾಗತ್ತೆ.
ಗೊತ್ತಾಗೋದಿಲ್ಲ.
ಎರಡು ಸಾವಿರ ರೂಪಾಯಿ ಹಾಕ್ತಾರಲ್ಲ.
ಯಾವುದು?
ಕಾಂಗ್ರೆಸ್, ಬಿ ಜೆ ಪಿ ಯಾವ ಒಂದು ಕಾಕದು ನಡೆಯಬೇಕು.
ಕಾಂಗ್ರೆಸ್ ಎರಡು ಸಾವಿರ ರೂಪಾಯಿ ಕೊಡ್ತಲ್ಲ ಅದಕ್ಕೆ.